ಆತ್ಮೀಯ KSRTC ಕಾರ್ಮಿಕರೇ, ನೌಕರರೇ, ಅಧಿಕಾರಿಗಳೇ, BMTC ಸೇರಿದಂತೆ ಎಲ್ಲ ನಿಗಮದ ನೌಕರರೇ, ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ನಿಮ್ಮೆಲ್ಲರ ಒಳಿತಿಗಾಗಿ ಒಂದು ವಿಶೇಷ ಪ್ರಯತ್ನವೊಂದನ್ನು ಮಾಡೋಣ ಅಂತ ಕೈ ಹಾಕಿದ್ದೀನಿ. ಅದೇನಪ್ಪ ಅಂದರೆ, ಹಗಲು ರಾತ್ರಿ ಎನ್ನದೇ ಜನಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಲ್ಲ ಕೆಲಸಗಳಿಗೆ ಒಂದು ಊರಿಂದ ಒಂದು ಊರಿಗೆ ತಲುಪಿಸುವಂಥ KSRTC ನೌಕರರು, ಕಾರ್ಮಿಕರು, ಎಲ್ಲ ನಿಗಮದ ಕಾರ್ಮಿಕರನ್ನು ಸರ್ಕಾರಿ ನೌಕರರನ್ನಾಗಿ ಘೋಷಿಸಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ. ಎಲ್ಲ ಸಂಸ್ಥೆಯ ನೌಕರರು, ಕಾರ್ಮಿಕರು, ಅಧಿಕಾರಿಗಳು ಈ ನನ್ನ ಪ್ರಯತ್ನಕ್ಕೆ ಬೆಂಬಲಿಸಿ. ನಿಮ್ಮ ಬೆಂಬಲ ಸೂಚಕವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ KSRTC ಅಂದರೆ ಇಡೀ ದೇಶದಲ್ಲೇ ಹೆಮ್ಮೆ ಪಡುವಂಥ ಒಂದು ಸಂಸ್ಥೆ. ರೋಡ್ ಸೇಫ್ಟಿ ಇರ್ಬೋದು, ಡ್ರೈವರ್ಸ್ ಸ್ಕಿಲ್ಸ್ ಇರ್ಬೋದು, ಸಾರ್ವಜನಿಕರೊಂದಿಗೆ ಅವರ ವರ್ತನೆ ಇರ್ಬೋದು, ಪ್ರತಿಯೊಂದು ದೇಶದ ಎಲ್ಲ ರಾಜ್ಯಗಳಿಗಿಂತ ಕರ್ನಾಟಕದ KSRTC ಒಂಥರ ಬ್ರ್ಯಾಂಡ್ ಆಗಿದೆ. ಸಭ್ಯತೆ, ಸಂಸ್ಕೃತಿ ಹಾಗೂ ಉತ್ತಮ ಸೇವೆಗೆ ಹೆಸರುವಾಸಿಯಾಗಿದೆ. ಈ KSRTC ಹೆಸರಿಂದಲೇ ಇಡೀ ದೇಶದಲ್ಲಿ ಕರ್ನಾಟಕದ ಹೆಸರು ಅಜರಾಮರ ಆಗಿದೆ. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಕರ್ನಾಟಕದಲ್ಲಿರುವಂಥ KSRTC, BMTC, NYKSRTC, Kalyana Karnataka ಪ್ರತಿಯೊಂದು ಸಾರಿಗೆ ಸಂಸ್ಥೆಯ ಚಾಲಕರು, ನಿರ್ವಾಹಕರು, ಅಧಿಕಾರಿಗಳು, ಕಾರ್ಮಿಕರು ಪ್ರತಿಯೊಬ್ಬರು ಇವರು ಕರ್ನಾಟಕ ರಾಜ್ಯಕ್ಕೆ ಹೆಸರು ಬರುವಂಥ ಕೆಲಸವನ್ನು ಮಾಡಿರುವಂಥ ಈ ನೌಕರರು ಮತ್ತು ಜನಗಳಿಗೆ ಉತ್ತಮ ಸೇವೆಯನ್ನು ಕೊಡ್ತಾ ಇರುವಂಥ ಈ ನೌಕರರ ಬಾಳಿಗೆ, ಅವರ ಕಷ್ಟಕ್ಕೆ ಮರಗಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಬಟ್ ನಾವು ಮರಗ್ತಾ ಇದ್ದೀವಾ? ಇಲ್ಲ. ಸ್ನೇಹಿತರೆ, ಸರ್ಕಾರಿ ನೌಕರರ ಲೈಫ್ ಒಂಥರ ಆದರೆ KSRTC ನೌಕರರ ಲೈಫು ಒಂಥರ ದುರಂತ ಅಂತಲೇ ಹೇಳ್ಬೋದು. ಇತ್ಲಾಗೆ ಸರ್ಕಾರ ನೌಕರರು ಅಲ್ಲ, ಇತ್ಲಾಗೆ ಖಾಸಗಿ ನೌಕರರು ಅಲ್ಲ. ಸರ್ಕಾರಿ ನೌಕರರಿಗಾದರೆ ನಿಶ್ಚಿತ ಪಿಂಚಣಿ ಇರುತ್ತೆ, ರಿಟೈರ್ಡ್ ಆದ ನಂತರ ಉತ್ತಮವಾಗಿ ಜೀವನ ನಡೆಸ್ಬೋದು. ಬಟ್ KSRTC ನೌಕರರಿಗೆ EPFO 95 ಅಂತ ಯೋಜನೆಗಳಿರುತ್ತೆ. ಕೆಲವೊಂದು ನೌಕರರಿಗೆ 1,000, 800, 1,500 ಪಿಂಚಣಿ ಬರುತ್ತೆ. ಆ ಪಿಂಚಣಿಯಲ್ಲಿ ಜೀವನ ನಿರ್ವಹಣೆ ಎಷ್ಟು ಕಷ್ಟ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮನೆಯನ್ನು ಬಿಟ್ಟು ವಾರಗಟ್ಟಲೆ ಹೊರಗಡೆ ಡ್ಯೂಟಿಗಳಿಗೆ ಹೋಗಬೇಕು.
ಯಾವಾಗ ಯಾವ ಏನಾಗತ್ತೆ ಅನ್ನೋ ಒಂದು ಭಯದಲ್ಲಿ ಕೆಲಸ ನಿರ್ವಹಿಸಬೇಕು. ನೀರಿನ ಮೇಲಿನ ಗುಳ್ಳೆ ಅಂತ ಹೇಳ್ತಾರಲ್ಲ, ಆ ರೀತಿ KSRTC ನೌಕರರ ಜೀವನ ಅಷ್ಟು ಕಷ್ಟ ಇದೆ. ಇಂಥ KSRTC ನೌಕರರಿಗೆ ಅವರಿಂದ ಇಷ್ಟೆಲ್ಲ ಉಪಯೋಗಗಳನ್ನು ಪಡ್ಕೊಂಡು ನಾವೇನು ಕೊಟ್ಟಿದ್ದೀವಿ? ಏನೂ ಇಲ್ಲ. ಅದಕ್ಕೋಸ್ಕರ ಈ ಎಲ್ಲ ಸಮಸ್ತ KSRTC ನೌಕರರು ಕಾರ್ಮಿಕರ ಪರವಾಗಿ ನಂದೊಂದು ಮನವಿ ಹಾಗೂ ಆಗ್ರಹ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ KSRTC ನೌಕರರು, ಕಾರ್ಮಿಕರು, ಅಧಿಕಾರಿಗಳು ಎಲ್ಲರನ್ನ ಸರ್ಕಾರಿ ನೌಕರರನ್ನಾಗಿ ಘೋಷಣೆ ಮಾಡಿ ಅಂತ ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಈ ಪ್ರಯತ್ನಕ್ಕೆ ಪ್ರತಿಯೊಬ್ಬರ ಬೆಂಬಲ ಕೊಡಿ. ನೌಕರರಿರ್ಬೋದು, ಸಾರ್ವಜನಿಕರು, ಪ್ರತಿಯೊಬ್ಬರ ಒತ್ತಡದಿಂದಾಗಿ ಈ ಕಾರ್ಯ ಸಾಧ್ಯ ಆಗತ್ತೆ. ಎಷ್ಟೋ ಸಾರಿ ತಿಂಗಳುಗಟ್ಟಲೆ ಸಂಬಳ ಇಲ್ಲದೇ ಜೀವನ ಮಾಡಿರೋಂಥದ್ದು ಇದೆ. ಆದರೂ ಕೂಡ ಜನಗಳ ಸೇವೆ ಮಾಡುವಂಥ ಕೆಲಸವನ್ನು KSRTC ಮರ್ತಿಲ್ಲ. KSRTCಯ ಸೇವಾ ಮನೋಭಾವನೆ ಇಡೀ ದೇಶದಲ್ಲಿ ಪ್ರಸಿದ್ಧಿಯಾದಂಥ ಸೇವಾ ಮನೋಭಾವನೆ. ಸ್ನೇಹಿತರೆ, ಪ್ರತಿಯೊಬ್ಬರು ನಮ್ಮ ಸಂಸ್ಥೆಗಳಲ್ಲಿರುವಂಥ ವಿವಿಧ ಸಂಘಟನೆ, ಭೇದ ಭಾವ ಅವನ್ನೆಲ್ಲ ಮರೆತುಬಿಟ್ಟು ಪ್ರತಿಯೊಬ್ಬರ ಧ್ಯೇಯವಾಕ್ಯ ಒಂದೇ ಆಗಿರಬೇಕು. ನಮ್ಮನ್ನು ಸರ್ಕಾರಿ ನೌಕರರನ್ನಾಗಿ ಘೋಷಣೆ ಮಾಡಿ ನಮಗೂ ಒಂದು ನಿಶ್ಚಿತ ಪಿಂಚಣಿ ಯೋಜನೆ ಸಿಗುವಂತೆ ಆಗಲಿ ಅಂತ. ಸ್ನೇಹಿತರೆ, ಈ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಿಗತ್ತೆ ಅಂದ್ಕೊಂಡಿದ್ದೀನಿ. ನೀವು ಬೆಂಬಲ ಕೊಟ್ಟೇ ಕೊಡ್ತೀರಿ ಅನ್ನೋ ಭರವಸೆ ಇದೆ. ಆದಷ್ಟು ಇದಕ್ಕೆ ಹೆಚ್ಚು ಜನಾಭಿಪ್ರಾಯವನ್ನು ಸಂಗ್ರಹಿಸೋ ಉದ್ದೇಶಕ್ಕಾಗಿ ಈ ಮಾಹಿತಿನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಂದಲೂ ಬೆಂಬಲ ಕೋರಿ. ಎಲ್ಲರೂ ಸೇರಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಮುಂದೆ ಎಲ್ಲ ಸಾರಿಗೆ ನೌಕರರು ಕೂಡ ಸರ್ಕಾರಿ ನೌಕರರಾಗ್ತೀರಿ. ನಿಮ್ಮ ಬಾಳು ಕೂಡ ಬೆಳಕಾಗತ್ತೆ. ಸ್ನೇಹಿತರೆ, ಈ ಪ್ರಯತ್ನಕ್ಕೆ ಇನ್ನೂ ಮುಂದಿನ ರೂಪರೇಷೆಗಳನ್ನು ಸಿದ್ಧಪಡಿಸ್ತೀನಿ. ಅಲ್ಲಿವರೆಗೂ ನನ್ನ ಬೆಂಬಲಕ್ಕೆ ಇರಿ. ಈ ವಿಡಿಯೋ ತಮಗೇನಾದರೂ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ಕಾರಿ ನೌಕರರಾಗೋಣ ಬನ್ನಿ. ಧನ್ಯವಾದಗಳು.